ಈ ವಿಷ್ಣುವಿನ ಮಹಾತ್ಮೆಯನ್ನು ನಾವು ಎಷ್ಟು ತಿಳಿಯುವಂಥದ್ದು ಮುಖ್ಯವಾಗಿದೆಯೋ ಅಷ್ಟೇ ಮುಖ್ಯವಾಗಿರುವಂಥದ್ದು ಶಿವನ ಮಹಾತ್ಮೆಯನ್ನು ತಿಳಿಯುವಂಥದ್ದು. ಕಾರಣ ಏನಂತ ಹೇಳಿದ್ರೆ, ಈ ವಿಷ್ಣುವಿಗೂ ಶಿವನಿಗೂ ಒಂದು ಬಿಡಲಾರದಂತಹ ನಂಟಿದೆ. ಎಲ್ಲಿಯವರೆಗೆ ನಾವು ಶಿವನ ಬಗ್ಗೆ ಸ್ಪಷ್ಟವಾದ ಮಾಹಿತಿಯನ್ನು ಪಡೆಯುವುದಿಲ್ಲ, ಸ್ಪಷ್ಟವಾದ ಜ್ಞಾನವನ್ನು ಪಡೆಯುವುದಿಲ್ಲ, ಅಲ್ಲಿಯವರೆಗೆ ನಮಗೆ ವಿಷ್ಣುವಿನ ಸ್ಪಷ್ಟವಾದ ನಿಜವಾದಂತಹ ಭಕ್ತಿ ಬರಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಶಿವನ ಅನುಗ್ರಹದಿಂದಲೇ ನಮಗೆ ವಿಷ್ಣುವಿನ ಭಕ್ತಿ ಬರುವಂಥದ್ದು. ಅದಕ್ಕಾಗಿ ಆ ಶಿವನ ಮಹಾತ್ಮೆಯನ್ನ, ಶಿವನ ಸ್ವರೂಪವನ್ನ ತಿಳಿಯುವಂತಹದ್ದು ಕೂಡ ಅಷ್ಟೇ ಮುಖ್ಯವಾಗಿರುವಂಥದ್ದು. ಹಾಗೆಯೇ ಒಬ್ಬ ವ್ಯಕ್ತಿ ಶಿವನ ನಿಜವಾದ ಅನುಗ್ರಹವನ್ನು ಪಡಿಬೇಕು ಅಂತ ಹೇಳಿದರೆ ಅವನು ವಿಷ್ಣುವಿನಲ್ಲಿ ಭಕ್ತಿಯನ್ನು ಮಾಡ್ತಾನೆ ಇರಬೇಕು. ವಿಷ್ಣು ಭಕ್ತನಾಗಿದ್ದವನಿಗೆ ಶಿವನ ಸಂಪೂರ್ಣ ಅನುಗ್ರಹ ಆಗ್ತದೆ.